ಗನ್ ಗ್ಯಾಂಗ್, ಕೊಲೆ, ಸುಲಿಗೆ ಬಿಹಾರ ಅನ್ನೋ ಹೆಸರೇ ಭಯ ಹುಟ್ಟಿಸುವಂಥದ್ದು. ಅದೇ ಬಿಹಾರದ ಕ್ರೈಮ್ ಲೋಕದಿಂದ ಬಂದ ಅಪ್ಪ ಮಗನ ಜೋಡಿ ಸಿಲಿಕಾನ್ ಸಿಟಿ ಬೆಂಗಳೂರನ್ನ ತಮ್ಮ ಅಡುಗುತಾಣ ಮಾಡಿಕೊಂಡಿದ್ರು. ಹಲವು ಕೊಲೆ, ದರೋಡೆ ಮಾಡಿ ಪರಾರಿಯಾಗಿದ್ದ ಈ ನಟೋರಿಯಸ್ ರೌಡಿ ಶೀಟರ್ಗಳು ಕೊನೆಗೂ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಆದರೆ ದೊಡ್ಡ ಪ್ರಶ್ನೆ ಒಂದೇ, ಇಂಥವರು ಬೆಂಗಳೂರನ್ನ ಸೇಫ್ ಹಬ್ ಮಾಡಿಕೊಂಡ್ರ ಎಂಬುದು ಪ್ರಶ್ನೆ ಕಾಡ್ತಾ ಇದೆ. ಅಂತಾರಾಜ್ಯ ರೌಡಿ ಶೀಟರ್ಗಳು, ಡ್ರಗ್ ಜಾಲ, ಸುಲಿಗೆ ಗ್ಯಾಂಗ್ಗಳ ತಾಣವಾಗ್ತಿದ್ಯಾ ಸಿಲಿಕಾನ್ ಸಿಟಿ? ಈ ಫೋಟೋದಲ್ಲಿ ಕಾಣಿಸೋರ ಹೆಸರು ಮಾಣಿಕ್ ಸಿಂಗ್ ಮತ್ತು ಮನೋಜ್ ಸಿಂಗ್ ಅಂತ. ಇಬ್ಬರದ್ದು ಅಪ್ಪ ಮಗನ ಸಂಬಂಧ. ಆದ್ರೆ ಕ್ರೈಮ್ ಲೋಕದಲ್ಲಿ ಇಬ್ಬರು ಕ್ರೂರ ಗ್ಯಾಂಗ್ ಲೀಡರ್ಗಳು. ಪೊಲೀಸ್ ದಾಖಲೆಗಳ ಪ್ರಕಾರ ಇವರ ಮೇಲೆ 24ಕ್ಕೂ ಹೆಚ್ಚು ಕೊಲೆ ಪ್ರಕರಣಗಳು, 40ಕ್ಕೂ ಹೆಚ್ಚು ದರೋಡೆ ಹಾಗೂ ಸುಲಿಗೆ ಪ್ರಕರಣಗಳು ದಾಖಲಾಗಿವೆ. ಸುಮಾರು 5 ವರ್ಷಗಳ ಹಿಂದೆ ಈ ಇಬ್ಬರು ಬೆಂಗಳೂರು ನಗರಕ್ಕೆ ಕಾಲಿಟ್ಟಿದ್ದಾರೆ. ಒಂದು ವರ್ಷದಿಂದ ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಾಡಿಗೆ ಮನೆಯಲ್ಲಿ ನೆಲೆಸಿದ್ರು. ಇಲ್ಲಿಂದಲೇ ಬಿಲ್ಡರ್ಗಳು, ಉದ್ಯಮಿಗಳಿಗೆ ಕರೆ ಮಾಡಿ ಜೀವ ಬೆದರಿಕೆಯನ್ನ ಹಾಕಿ ಹಣ ವಸೂಲಿಯನ್ನ ಮಾಡ್ತಾ ಇದ್ರು. ಬಿಹಾರ ಪೊಲೀಸರು ನಿರಂತರವಾಗಿ ಹುಡುಕಾಡಿದ್ರು ಕೂಡ ಇವರು ಸಿಕ್ಕಿರ್ಲಿಲ್ಲ.
ಕೊಡಿಗೆಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಿನ್ನೆ ಬಿಹಾರ್ ಪೊಲೀಸ್ ಟೀಮ್ ಒಂದು ಬಂದಿತ್ತು. ಆ ಬಿಹಾರ್ ಪೊಲೀಸ್ ಟೀಮ್ ಅವರು ನಮ್ಮ ಡೆಪ್ಟಿ ಕಮಿಷನರ್ ನಾರ್ತ್ ಈಸ್ಟ್ ಗೆ ಸಂಪರ್ಕಿಸಿ ಅವರು ಹೆಲ್ಪ್ ತಗೊಂಡು ಲೋಕಲ್ ಪೊಲೀಸ್ ಅವರ ಹೆಲ್ಪ್ ಇಂದ ಇಬ್ಬರು ಆರೋಪಿ ವಶಕ್ಕೆ ತಗೊಂಡಿದ್ದಾರೆ ಅವರು.
ಕೊನೆಗೂ ಬಿಹಾರ ಎಸ್ಟಿಎಫ್ ವಿಶೇಷ ತಂಡಕ್ಕೆ ಆರೋಪಿಗಳ ಸುಳಿವು ಸಿಕ್ಕಿದೆ. ಯಾವುದೇ ಮಾಹಿತಿ ಲೀಕ್ ಆಗದಂತೆ ನೇರವಾಗಿ ಬೆಂಗಳೂರಿಗೆ ಬಂದ ಎಸ್ಟಿಎಫ್ ತಂಡ ಕೊಡಿಗೆಹಳ್ಳಿ ಪೊಲೀಸರ ಜೊತೆ ಜಂಟಿ ಕಾರ್ಯಾಚರಣೆ ನಡೆಸಿದೆ. ಸುಮಾರು 5ರಿಂದ 6 ಗಂಟೆಗಳ ಕಾಲ ಹೈಡ್ರಾಮಾ ಮಾಡಿದ ಆರೋಪಿಗಳು ತಪ್ಪಿಸಿಕೊಳ್ಳಲು ಯತ್ನಿಸಿದ್ರು. ಆದರೆ ಕೊನೆಗೂ ಅಪ್ಪ ಮಗನನ್ನ ಟ್ರಾನ್ಸಿಟ್ ವಾರೆಂಟ್ ಮೂಲಕ ವಶಕ್ಕೆ ಪಡೆಯಲಾಗಿದೆ. ಮನೆಯಿಂದ ಮೊಬೈಲ್ ಫೋನ್ಗಳು, ಲ್ಯಾಪ್ಟಾಪ್ಗಳು ಸೀಸ್ ಮಾಡಲಾಗಿದೆ.
ಇವರಿಬ್ರು ಆರೋಪಿ ಬಿಹಾರದಲ್ಲಿ ಸಾಕಷ್ಟು ಕೇಸಸ್ ಇನ್ವಾಲ್ವ್ ಆಗಿದ್ದಾರೆ ಅಂತ ಅವ್ರು ಮಾಹಿತಿ ಕೊಟ್ಟಿದ್ದಾರೆ. ಸೊ ಟ್ರಾನ್ಸಿಟ್ ವಾರೆಂಟ್ ಆದಾದ್ಮೇಲೆ ಅವ್ರಿಗೆ ಇಲ್ಲಿಂದ ಬಿಹಾರ್ ಪೊಲೀಸ್ ಟೀಮ್ ಅವರು ಇಲ್ಲಿ ಬಂದು ಪಿಕಪ್ ಮಾಡಿ ಹೋಗಿದ್ದಾರೆ. ನಮ್ಮ ಕೊಡಿಗೆಹಳ್ಳಿ ಪೊಲೀಸ್ ಅವರು ಇದಕ್ಕೆ ಹೆಲ್ಪ್ ಮಾಡಿ, ಯಾಕೆಂದ್ರೆ ಅಲ್ಲಿ ಅವ್ರ ಫಸ್ಟ್ ಟೀಮಲ್ಲಿ ಒಬ್ಬರೇ ಮಾತ್ರ ಬಂದಿದ್ರು. ಸೊ ನಮ್ಮ ಹೆಲ್ಪ್ ತಗೊಂಡು ಐಡೆಂಟಿಫೈ ಮಾಡಿ ಮತ್ತೆ ಅವ್ರಿಗೆ ಅರೆಸ್ಟ್ ಮಾಡಿ ಕೊಡ್ಸಿದ್ರು.
ಎಷ್ಟು ದಿವಸದಿಂದ ಇಲ್ಲ ಇದು?
ಅದೆಲ್ಲ ಡಿಟೇಲ್ ವೆರಿಫೈ ಮಾಡ್ತಾರೆ. ಯಾಕೆಂದ್ರೆ ಇಲ್ಲಿ ಅವರು ಇಲ್ಲಿ ಯಾವುದು ಕೇಸ್ ಇಲ್ಲ, ಅವ್ರು ಇಲ್ಲಿ ಶೆಲ್ಟರ್ ತಗೊಂಡಿದ್ದು. ಸೊ ಶೆಲ್ಟರ್ ಆದ್ಮೇಲೆ ನಮ್ಮವರು ಅರೆಸ್ಟ್ ಮಾಡಿ ಕೊಟ್ಟಿದ್ರು.
ಇಲ್ಲೇನಾದ್ರು ಕೆಲಸ ಮಾಡ್ತಾರೆ?
ವೆರಿಫೈ ಮಾಡ್ತಾರೆ.
5 ವರ್ಷಗಳಿಂದ ಬೆಂಗಳೂರಿನಲ್ಲಿ ಇದ್ದರೂ ಆರೋಪಿಗಳು ಕುಟುಂಬದವರ ಸಂಪರ್ಕವನ್ನ ಕಡಿದುಕೊಂಡಿದ್ರ? ಇವರಿಗೆ ಆಶ್ರಯ ಕೊಟ್ಟವರು ಯಾರು? ಬೆಂಗಳೂರಿನ ಯಾವ ಕ್ರೈಮ್ ನೆಟ್ವರ್ಕ್ ಜೊತೆ ಸಂಪರ್ಕ ಇತ್ತು? ಈ ಎಲ್ಲ ಆಂಗಲ್ಗಳಲ್ಲಿ ಪೊಲೀಸರು ಆಳವಾದ ತನಿಖೆಯನ್ನ ಆರಂಭಿಸಿದ್ದಾರೆ. ಒಟ್ಟಾರೆ ಸಿಲಿಕಾನ್ ಸಿಟಿಯಲ್ಲಿ ಬೇರೆ ರಾಜ್ಯದ ನಟೋರಿಯಸ್ಗಳು ವಾಸವಿದ್ರು ಪೊಲೀಸರ ಗಮನಕ್ಕೆ ಬಂದಿಲ್ವಾ? ಮನೆ ಮಾಲೀಕರು ಸರಿಯಾದ ಡೀಟೇಲ್ಸ್ ಪಡೆದುಕೊಳ್ಳದೆ ಮನೆ ಬಾಡಿಗೆ ಕೊಟ್ರ ಅನ್ನೋ ಆಂಗಲ್ನಲ್ಲಿ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. Vishwanath N Harihara, Zee Kannada News, Bengaluru.